Sangeetha loser Vinay ಮಾತಿಗೆ ಕಿಡಿಕಿಡಿ. ಬಿಗ್ ಬಾಸ್ ಮನೆಯಲ್ಲಿ ಸಂಗೀತಾ ಮತ್ತು ವಿನಯ್ ಮತ್ತೆ ಕಿತ್ತಾಡ್ಕೊಂಡಿದ್ದಾರೆ. ಜಗಳ ಮಾಡಲು ಸ್ವಲ್ಪ ಅವಕಾಶ ಸಿಕ್ಕರೆ ಸಾಕು, ಇಬ್ರು ಅದನ್ನ ಸಮರ್ಥವಾಗಿ ಬಳಸ್ಕೊಳ್ತಾರೆ. ಕೋಲೆ ಕಾಪಾಡು ಟಾಸ್ಕ್ನಲ್ಲೂ ಇಬ್ರು ಕಿತ್ತಾಡ್ಕೊಂಡಿದ್ದಾರೆ. ಅದರಲ್ಲೂ ಸಂಗೀತಾ ಹಾಕಿದ ಹವಾಗೆ ವಿನಯ್ ಪ್ರತಿಯಾಗಿ ಗರಂ ಆಗಿದ್ದಾರೆ. ಹಾಗಾಗಿ ಸಂಗೀತಾ ಮತ್ತು ವಿನಯ್ ನಡುವೆ ಮಾತಿನ ಚಕಮಕಿಯೇ ನಡೆದಿದೆ. ಕೋಲೆ ಕಾಪಾಡು ಟಾಸ್ಕ್ನಲ್ಲಿ ಪ್ರತಿಸ್ಪರ್ಧಿಗಳನ್ನ ಡೈವರ್ಟ್ ಮಾಡಬಹುದಿತ್ತು. ಸಂಗೀತಾ ಹಾಗೂ ವಿನಯ್ ಬೇರೆ ಬೇರೆ ತಂಡದಲ್ಲಿ ಇರುವುದರಿಂದ ಕೋಲು ಹಿಡಿದುಕೊಂಡು ನಿಂತ ವಿನಯ್ ಅವರನ್ನ ಸಂಗೀತಾ ಡೈವರ್ಟ್ ಮಾಡಬೇಕಿತ್ತು. ಆಗ ಸಂಗೀತಾ ಹಳೆಯ ವಿಷಯವೊಂದನ್ನ ಕೆದಕಿ ವಿನಯ್ ಅವರಿಗೆ ಅಟ್ಯಾಕ್ ಮಾಡಿದ್ದಾರೆ. ಎದ್ದು ಏಳು ವಿನಯ್, ಮಾತನಾಡಿ ವಿನಯ್, ಆಗ ಭಾರಿ ಮಾತನಾಡ್ತಿದ್ರಿ, ಆಗ ಲೂಸರ್, ಸಿಂಪತಿ, ಮ್ಯಾನ್ಯುಪುಲೇಟರ್ ಅಂತೆಲ್ಲ ಮಾತನಾಡ್ತಿದ್ರಿ. ನೀವು ಒಂದಷ್ಟು ಪದಗಳನ್ನ ಬೇರೆಯವರ ಕಿವಿಗೆ ಹಾಕಿದ್ದೀರಾ. ನಿಮ್ಮ ಆಟ ನೀವಾಡಿ, ನೀವು ಮಾಡಿ ಬೇರೆಯವರ ಮೇಲೆ ಹಾಕೋಕೆ ನಾಚಿಕೆ ಆಗಲ್ವಾ ಅಂತ ಸಂಗೀತಾ ಕ್ಲಾಸ್ ತೆಗೆದುಕೊಂಡ್ರು. ಇಷ್ಟೆಲ್ಲ ಮಾತುಗಳನ್ನ ಆಡಿ ಹೊರಟಿದ್ದ ಸಂಗೀತಾನ ಕರೆದ ವಿನಯ್, ಸಂಗೀತಾ ಬನ್ನಿ, ನೀವು ಮಾತನಾಡಿರೋದನ್ನ ಕೇಳಿಸಿಕೊಳ್ಳೋಕೆ ತುಂಬಾ ಇಷ್ಟ ಅಂದ್ರು. ಮತ್ತೆ ವಿನಯ್ ವಿರುದ್ಧ ಗುಡುಗಿದ ಸಂಗೀತಾ, ನೀವು ಹೀಗೆ ಆಚೆ ಹೋಗೋದು ಕಾಣಿಸ್ತಿದ್ಯಾ, good luck Sangeetha, happy Bigg Boss ಅಂತ ಹೇಳ್ತಾ ಹೋಗೋದು ಕಾಣಿಸ್ತಾ ಇದ್ಯಾ, ನಿಮ್ಮ ಫ್ಯೂಚರ್ ಕಾಣಿಸ್ತಾ ಇದ್ಯಾ, ಆದಷ್ಟು ಬೇಗ ಹೋಗ್ತೀರಿ ಅಂದ್ರು. ಮಾತಿಗೆ ಮಾತು ಬೆಳೆಯುತ್ತಲೇ ಹೋಯ್ತು. ಹೌದು, ಇಬ್ಬರ ಮಾತು ನಿಲ್ಲಲೇ ಇಲ್ಲ. ನನ್ನ ಕಂಡ್ರೆ ನಿನಗೆ ಏನ್ ಸಮಸ್ಯೆ ಅಂತ ನೇರವಾಗಿ ಸಂಗೀತಾರನ್ನ ಕೇಳಿದ್ರು ವಿನಯ್. ನಾನು ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಯಾಕೆ ಅನ್ನಿಸುತ್ತೆ, ಯಾರಿಗ್ ಮಾಡಿದ್ದೀನಿ ಅಂತ ಹೇಳಿ. ನಾನು ಯಾವಾಗ್ಲೂ ನಿಮ್ಮ ಬಗ್ಗೆ ಮಾತನಾಡ್ತೀನಿ ಅಂತ ಅನಿಸ್ತಿರೋದು ಯಾಕೆ ಅಂತ ಸಂಗೀತ ವಿನಯ್ಗೆ ಕೇಳಿದ್ರು. ನಿನಗ್ಯಾಕ್ ನಾನು ನೆಗೆಟಿವ್ ಅಂತ ಅನ್ನಿಸ್ತೀನಿ, ನೀನು ಮಾತನಾಡೋದು, ನೀನ್ ಮಾತನಾಡೋದು, ನೀನ್ ಮಾತನಾಡಿದಕ್ಕೆ ನಾನ್ ಮಾತನಾಡ್ತೀನಿ ಅಂದ್ರು ವಿನಯ್. ಹೀಗೆ ಹಲವು ಹೊತ್ತು ಇಬ್ರು ಕಿತ್ತಾಡ್ಕೊಂಡ್ರು. ಈ ಇಬ್ಬರ ಜಗಳ ಉಳಿದವರಿಗೆ ಮನರಂಜನೆ ಆಗಿದ್ದು ಸುಳ್ಳಲ್ಲ. Digital desk, public music.